ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ ಮಾತಿಗೆ ಮಜಾ ಕಾರ್ಯಕ್ರಮ. ನಾನು ನಿಮ್ಮ ಗೌರಿ. ಇವತ್ತು ಗುರುಪೂರ್ಣಿಮೆಯ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದಿದ್ದೇನೆ. ಕತೆ ಹೆಸರು ಏನಂದರೆ ಮೌನ ಶಿಕ್ಷಕ ಅಂತ. ಹಾಗಾದರೆ ತಡ ಯಾಕೆ, ಕತೆ ಆರಂಭ ಮಾಡೋಣವಾ? ಶ್ರೇಯಾ ಅಂತ ಒಬ್ಳು ಹುಡುಗಿ ಇದ್ಲು. ಅವಳು ಹೊಸ ಶಾಲೆಗೆ ಹೋಗಿದ್ಲು, ಐದನೇ ತರಗತಿ. ಅದು ಅವಳು ಮೊದಲ ದಿನ. ಹೊಸ ಮಕ್ಕಳು, ಹೊಸ ಶಿಕ್ಷಕರು, ಎಲ್ಲ ಹೊಸದು. ಅದನ್ನು ನೋಡಿದಾಗ ಅವಳಿಗೆ ಮೌನವಾದಂತಹ ವಾತಾವರಣ ಅವಳಲ್ಲಿ. ಆವಾಗ ಗೀತಾ ಅನ್ನುವಂಥ ಒಬ್ಬಳು ಹುಡುಗಿನ ನೋಡ್ತಾಳೆ ಆಕೆ. ಅವಳ ಮುಖದಲ್ಲಿ ನಗು ಇತ್ತು, ಆದರೆ ಮಾತಾಡ್ತಿರ್ಲಿಲ್ಲ, ಯಾವಾಗಲೂ ಮೌನವಾಗೇ ಇರ್ತಿದ್ಲು. ಆವಾಗ ಶ್ರೇಯಾಗೆ ಅವಳನ್ನು ನೋಡಿ ಏನೋ ಒಂದು ಹೊಸತನ ಅಂದ್ಕೊಂಡ್ಬಿಟ್ಟು ಅವಳ ಬಾಜು ಹೋಗಿ ಕೂಡ್ತಾಳೆ. ಅವಳನ್ನು ಬೆಂಚ್ ಪಾರ್ಟ್ನರ್ ಆಗಿನೂ ಮಾಡ್ಕೋತಾಳೆ. ಆವಾಗ ಶ್ರೇಯಾ ಒಂದು ಡ್ರಾಯಿಂಗ್ ಬಿಡಿಸಿದ್ಲು. ಅದನ್ನು ಇನ್ನೊಂಚೂರು ಕಲರಿಂಗ್ ಮಾಡೋದಿತ್ತು. ಗೀತಾ ಅವಳಿಗೆ ಕಲರ್ ಪೆನ್ಸಿಲನ್ನು ಕೊಡ್ತಾಳೆ, ಕಲರ್ ಮಾಡಿಬಿಡು ಅಂತ. ಗೀತಾ ಸ್ವಲ್ಪ ಮ್ಯಾಥ್ಸಲ್ಲಿ ತುಂಬ ಜಾಣೆ, ಶ್ರೇಯಾನೂ ತುಂಬ ಜಾಣೆ. ಆದರೆ ಗೀತಾಳ ಹ್ಯಾಂಡ್ ರೈಟಿಂಗ್ ಶ್ರೇಯಾಗೆ ತುಂಬಾ ಇಷ್ಟ ಆಗ್ತಿತ್ತು. ಗೀತಾ ತುಂಬಾ ನೀಟಾಗಿ ಕರೆಕ್ಟಾಗಿ ಬರಿತಿದ್ಲು, ಆದರೆ ಮಾತಾಡ್ತಿರ್ಲಿಲ್ಲ. ಪ್ರೀತಿ ಮಾತ್ರ ತುಂಬಿತ್ತು. ಅವಳ ಲುಕ್ಕನ್ನು ನೋಡಿ ಶ್ರೇಯಾ ಯಾವಾಗಲೂ ನಗ್ತಿದ್ಲು. ಒಂದಿನ ಏನಾಯಿತು, ಹ್ಯಾಂಡ್ ರೈಟಿಂಗ್ ಸ್ಪರ್ಧೆ ಇತ್ತು ಶಾಲೆಯಲ್ಲಿ. ಶ್ರೇಯಾ ಗೀತಾಳ ಹೆಸರನ್ನು ಗೀತಾಳಿಗೆ ಗೊತ್ತಿಲ್ಲದಂತೆ ಕೊಟ್ಬಿಟ್ಟಿದ್ಲು. ಆದರೆ ಆರ್ಗನೈಸರ್ಸ್ ಅವಳಿಗೆ ಅವಕಾಶನೇ ಕೊಡಲಿಲ್ಲ. ಕೊನೆಗೆ ಗೀತಾ ಸ್ಪರ್ಧೆಯಲ್ಲಿ ಗೆಲ್ಲಲಿಲ್ವಾದರೂ ಅವರ ನಡುವಿನ ಬಾಂಡ್ ಮಾತ್ರ ಯಾವಾಗಲೂ ಬ್ರೇಕ್ ಆಗಲಿಲ್ಲ. ಅವಳ ಮುಖದಲ್ಲಿ ಏನೋ ಒಂದು ವಿಶಿಷ್ಟ ನಗು ಇತ್ತು. ಅದು ಶ್ರೇಯಾಗೆ ಧನ್ಯವಾದ ಹೇಳೋ ರೀತಿ ಇತ್ತು. ಏಳನೇ ತರಗತಿ ಆರಂಭವಾಯಿತು. ಗೀತಾ ಬೇರೆ ಶಾಲೆಗೆ ಟ್ರಾನ್ಸ್ಫರ್ ಆಗಬೇಕಾಯಿತು. ಆಗ ಶ್ರೇಯಾಗೆ ತುಂಬಾ ದುಃಖ. ಹೋಗೋ ಮುನ್ನ ಅವಳಿಗೆ ಶ್ರೇಯಾ ಒಂದು ಡೈರಿ ಕೊಟ್ಲು. ಮೊದಲ ಪುಟದಲ್ಲಿ ಏನು ಬರೆದಿದ್ಲು ಅಂದರೆ, ನೀನು ಮಾತಿಲ್ಲದೆ ನನಗೆ ಪಾಠ ಹೇಳಿದ ಗುರುವು ಅಂತ ಬರೆದಿದ್ಲಂತೆ. ಅದನ್ನು ನೋಡಿ ಗೀತಾ ಕಣ್ಣಲ್ಲಿ ನೀರು ಬಂತು. ಆದರೆ ಅವರ ಬಾಂಡ್ ಇನ್ನೂ ಅದೇ ರೀತಿ ಇದೆ. ಪಾಠ ಏನಂದರೆ ಸ್ನೇಹಿತರೆ, ಕೆಲವೊಮ್ಮೆ ಮೌನವಿರುವುದು ನಾವು ನಮ್ಮೊಳಗಿನ ಶಬ್ದವನ್ನು ಮೂಡಿಸ್ಬೋದು. ಗುರು ಎಂದರೆ ಯಾವಾಗಲೂ ಬ್ಲ್ಯಾಕ್ ಬೋರ್ಡ್ ಮುಂದೆ ನಿಲ್ಲುವವರಲ್ಲ. ವರ್ಣ ಮಾತ್ರಂ ಕಲಿಸಿದಾತಂ ಗುರು. ಯಾವುದೇ ಸ್ಟೇಜಲ್ಲಿ ಒಂದು ಚಿಕ್ಕ ಮಾತನ್ನು, ಚಿಕ್ಕ ಅನುಭವವನ್ನು ನಮಗೆ ನೀಡಿದರೂ ಅವರು ನಮ್ಮ ಗುರುಗಳಾಗ್ತಾರೆ. ಇವತ್ತು ಗುರುಪೌರ್ಣಿಮೆ. ನೀವು ನಿಮ್ಮ ಜೀವನದಲ್ಲಿ ಗೀತಾ ಅಂತವರನ್ನು ನೋಡಿರ್ಬೋದು, ಅವರು ನಿಮ್ಮ ಗುರುಗಳೂ ಆಗಿರ್ಬೋದು. ಇದು ನಿಮ್ಮ ಗೌರಿ. ಮಾತಿಗೆ ಮಜಾ ಪಾಡ್ಕಾಸ್ಟ್ನಲ್ಲಿ ಮತ್ತೊಂದು ನಗು ಮತ್ತು ಹೊಸ ಕಥೆಯೊಂದಿಗೆ ನಾಳೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.